ಕೂಡಲಸಂಗಮ ಸ್ವಾಮೀಜಿ ಅವರು ಸಪೋರ್ಟ್ ಮಾಡಿದ್ದಕ್ಕೆ ನನಗೆ ಬಹಳ ಮನಸ್ಸಿಗೆ ನೋವಾಗಿದೆ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇದ್ದಾರೆ.
ಯಾರು? ಹೌದ್ರಿ, ಅದಕ್ಕೆ ಆ ನೋವಿಗೆ ನಾ ಏನು ಮಾಡಲಿ? ಏನು ಅಮೃತಾಂಜನ್ ಕೊಡಲೆ, ಏನು ಜಂಡು ಬಾಂಬ್ ಕೊಡಲೆ?
ಒಬ್ಬರ ಸಮಾಜದ
ಹಾಂ,
ಸ್ವಾಮೀಜಿಯಾಗಿ ಒಬ್ಬ ವ್ಯಕ್ತಿ ಪರವಾಗಿ ನಿಲ್ಲುವಂಥದ್ದು.
ಒಬ್ಬ ವ್ಯಕ್ತಿ ಸಲ ಇವ್ರ ಪರವಾಗಿ ನಿಂತಿಲ್ಲ ಏನ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪರವಾಗಿನೂ ಇವರು ಈಗ ಹಿಂಗೆ ಮತ್ತೆ ಬ್ಯಾನಿ ಆಗ್ಲಕತ್ತೈತಾರ ಅವ್ರಿಗೆ. ಸಮಾಜಕ್ಕೆ ಮೋಸ ಮಾಡ್ತಾರಲ್ಲ, 2A ಕೊಡಿಸ್ಬಿಡ್ತೀವಿ ಅಂತಂದ್ರಲ್ಲ, ನಮ್ಮ ಸರ್ಕಾರ ಬಂದು ಒಂದು ತಿಂಗಳದಾಗ ಕೊಡಿಸ್ತೀವಿ ಅಂದಿದ್ರು, ಯಾಕೆ ಕೊಡಿಸ್ಲಿಲ್ಲ? ನಾವು 2DA ಕೊಟ್ಟಿವ್ರಿ, ನೀವೇನು ಕೊಟ್ರಪ್ಪ? ಇಲ್ಲ ಅಂತ ಹೇಳೋದಿತ್ತು. CM ಬಲ್ಲಿ ಕರ್ಕೊಂಡೋಗಿ ನಾವು ಕೊಡೆ ಕೊಡುವಾಗಲ್ಲ. ಏನು ಹೇಳಿದ್ರು? ಹಿಂದೂಗಳು ಯಾರೇ ಮೀಸಲಾತಿ ಕೇಳಿದ್ರೆ ಸಂವಿಧಾನ ವಿರುದ್ಧ, ಮುಸ್ಲಿಮ್ರು ಕೇಳಿದ್ರೆ ಇವತ್ತು 4% ನೀವು ಗುತ್ತಿಗೆಯಲ್ಲಿ ಕೊಟ್ಟಿರಿ, ಅವರಿಗೆ 2B ಅಂತೇಳಿ ಸಪ್ರೇಟ್ 4% ಕೊಟ್ಟಿರಿ, ಅದು ಕೊಡಲಿಕ್ಕೆ ಬರೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿ ಇಲ್ಲ. ಕೊಟ್ಟರೆ ಹೆಂಗಪ್ಪ Siddaramaiah ನವರೇ? ನಮಗೆ ಸಂವಿಧಾನ ವಿರೋಧಿ ಅಂತಾರೆ ಲಿಂಗಾಯತರು, ಮರಾಠರು, ಜೈನರು ಇವರೆಲ್ಲ ಕೇಳಿದ್ರೆ ಏನಂತಾರೆ? ಇವತ್ತು ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತ ಇಲಾಖೆ ಅಂದ್ರೆ ಬರೀ ಮುಸಲ್ಮಾನರದೈತೇನ್ರಿ? ಅಲ್ಲಿ ಜೈನರದಾರ, ಅಲ್ಲಿ ಪಾರ್ಸಿಗಳದಾರ, ಅಲ್ಲಿ ಸಿಖ್ರದಾರ, ಅಲ್ಲಿಂದ ನಮ್ಮ ಯಾರು ಇವತ್ತು ಅದ್ರ ಕ್ರಿಶ್ಚಿಯನ್ರದಾರ. ಜಮೀರ್ ಅಹ್ಮದ್ ಖಾನು ಇಲ್ಲಿ ಬೆಳಗಾವಿ ಅಧಿವೇಶನದಲ್ಲೇ ಏನು ಮಾಡಿದ್ರು, ಒಂದು ಸರ್ಕ್ಯುಲರ್ ತೆಗೆದಿದ್ರು. 80% ಏನು ಬರ್ತಾವಲ್ಲ ಅಲ್ಪಸಂಖ್ಯಾತ ಇಲಾಖೆದ್ದು ಡೆವಲಪ್ಮೆಂಟದ್ದು 80% ಮುಸ್ಲಿಮರು, 10% ಕ್ರಿಶ್ಚಿಯನ್ರು, 10%ನಾಗ ಜೈನರು, ಸಿಖ್ರು, ಪಾರ್ಸಿಗಳು, ಬೌದ್ಧರು ಮಾಡಿದ್ದೆ. ಅದಕ್ಕೆ ನಾ ಜಗಳ ತೆಗೆದೆ. ಯಾವ ಬೇಕಾದ ಅಲ್ಪಸಂಖ್ಯಾತ ಒಬ್ಬ ಜೈನರ ಮೊದಲು ಅರ್ಜಿ ಕೊಟ್ಟಂದ್ರೆ ಅವನದು ಕ್ಲಿಯರ್ ಆಗಲಿ, ಅದು ಇಲ್ಲ 80% ಅವ್ರು ರಿಸರ್ವ್ ಆತ, ರಿಸರ್ವೇಷನ್ದಾಗ ರಿಸರ್ವೇಷನ್. ನಾ ಅಲ್ಲಿ ಜಗಳ ತೆಗೆದು ವಿಧಾನಸಭೆ ಅವನಿಗೆ ನಮಗೆ ಜಗಳ ಆಯಿತು ಜಮೀರ್ ಅಹ್ಮದ್ ಖಾನ್ಗೆ. ಮರುದಿವಸ ಅಧಿಕಾರಿಗಳ ಸಭೆ ತೆಗೆದು ಅದು ವಾಪಸ್ ತೊಗೋತೇನಂತ. ಇವತ್ತು ನೋಡ್ರಿ, ಬಿಜಾಪುರಕ್ಕೆ 50 ಲಕ್ಷ ರೂಪಾಯಿ ಒಂದು ಜೈನ್ ಬಸ್ದಿಗೆ ಇವತ್ತು ರೊಕ್ಕ ಕೊಟ್ಟರು. ಎದ್ರ ತಳಗ ಅಲ್ಪಸಂಖ್ಯಾತ ಇಲಾಖೆ. ಮೊದಲು ಅಲ್ಪಸಂಖ್ಯಾತ ಇಲಾಖೆ ಅಂದ್ರೆ ಅವ್ರು ಮುಸ್ಲಿಂ ಕಾಲನಿ ಬಿಟ್ಟರೆ ಎಲ್ಲೂ ಡೆವಲಪ್ಮೆಂಟ್ ಮಾಡ್ತಿದ್ದಿಲ್ಲ. ಈಗ ನಾ ಬಿಜಾಪುರ್ನಾಗ ಎಲ್ಲ ಜೈನ್ ಕಾಲನಿಗಳು, ಕ್ರಿಶ್ಚಿಯನ್ ಕಾಲನಿ ಎಲ್ಲ CC road ಮಾಡೀನಿ. ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸ್ಲಿಮ್ರಲ್ಲ. ಇದನ್ನೆಲ್ಲ ಮಾತಾಡಿದ ಕೂಡಲೇ ಆ Vijayendra ನ ಚೇಲಗಳು, ನಾ ಇವನು ಜಮೀರ್ ಅಹ್ಮದ್ ಖಾನ್ ಆಫೀಸಿಗೆ ಹೋಗಿದ್ದೆ, ಚಹಾ ಕುಡಿದೆ ಆತ. ಚಹಾ ಏನು ಜಮೀರ್ ಅಹ್ಮದನ ಮನಿದಲ್ಲ, ಕರ್ನಾಟಕ ಸರ್ಕಾರದಾಗ ಮಂತ್ರಿಗಳಿಗೆ ಒಂದು ಇದು ಇರ್ತದೆ ಪ್ರೋಟೋಕಾಲ್. ಯಾರೇ ಆಫೀಸರ್ ಬರಲಿ, MLA ಬರಲಿ, ಅವ್ರಿಗೆ ಚಹಾ ಕಾಫಿ ಕುಡಿಸ್ಲಾಕ ಅಲೌನ್ಸ್ ಇರ್ತದೆ, ಅದ್ರಾಗ ಕುಡ್ಸ್ಯಾರ.